ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಶೇಖರ್ ಅವರ ನೇತೃತ್ವದಲ್ಲಿ ಇವತ್ತೇನು ನಮ್ಮ ಮೈಸೂರು ಭಾಗದಲ್ಲೇ, ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಭಾಗದಲ್ಲಿ ನಾಲ್ಕು ಪ್ರದೇಶಗಳಲ್ಲಿ ಕೈಗಾರಿಕೆಗಳು ಏನು ಪ್ರಾರಂಭ ಆಗಿದ್ದಾವೆ, ಎಲ್ಲ ಕಡೆ ಕನ್ನಡಿಗರಿಗೆ ನೌಕರಿನೇ ಇಲ್ಲದೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು. ಭೂಮಿ ಇಲ್ಲಿಯ ರೈತರದು, ನೀರು ನಮ್ಮದು, ವಿದ್ಯುತ್ ಶಕ್ತಿ ದೀಪ ನಮ್ಮದು. ಇದರಿಂದ ಏನು ಕೈಗಾರಿಕೆಗಳನ್ನು ನಡೆಸ್ತಾ ಇದ್ದಾರೆ, ಕನ್ನಡಿಗೆ ನನ್ನ ಕೆಲಸನೇ ಕೊಡದೆ, ನೌಕರಿನೇ ಕೊಡದೆ, ಉದ್ಯೋಗನೇ ಕೊಡದೆ ಅವರೆಲ್ಲರೂ ಕೂಡ ಇವತ್ತು ನಿರುದ್ಯೋಗಿಗಳಾಗಿ ಊಟ ಮಾಡ್ತಕ್ಕಂಥದ್ದು ಏನು ಕಷ್ಟ ಇದೆ, ಅದರ ಪರವಾಗಿ, ನ್ಯಾಯದ ಪರವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಇದಕ್ಕೆ ಕೈಗಾರಿಕೆಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಈಗಲಾದರೂ ಕೂಡ ಎಚ್ಚೆತ್ಕೋಬೇಕು, ಅವ್ರಿಗೆ ಗೌರವ ಕೊಡಬೇಕು, ಅವ್ರಿಗೆ ರಕ್ಷಣೆ ಕೊಡಬೇಕು. ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡುವ ಮೂಲಕ ಕನ್ನಡಿಗ ಕಾರ್ಮಿಕರನ್ನು ರಕ್ಷಣೆ, ಕನ್ನಡ ಭಾಷೆಯನ್ನು ಉಳಿಸ್ಬೇಕು, ಕನ್ನಡಿಗರನ್ನು ಉಳಿಸ್ಬೇಕು, ಕನ್ನಡಿಗರ ಕಾರ್ಮಿಕರ ರಕ್ಷಣೆ ಮಾಡ್ತಕ್ಕಂಥ ಒಂದು ಸಂದೇಶವನ್ನು, ತತ್ವಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥ ಕನ್ನಡಾಂಬೆ ರಕ್ಷಣಾ ವೇದಿಕೆಗೆ ತುಂಬ ಹೃದಯ ಅಭಿನಂದನೆಗಳು. ಅವ್ರ ಹೋರಾಟಕ್ಕೆ ನಾನು ಬೆಂಬಲವನ್ನು ಘೋಷಣೆ ಮಾಡಿದ್ದೇನೆ.